ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋ ಬಂದು ವಿಶೇಷವಾಗಿ ಅರಣ್ಯ ಇಲಾಖೆಯ ನೇಮಕಾತಿ ಬಗ್ಗೆ. ನಿನ್ನೆ ಅಷ್ಟೇ ತುಂಬ ಜನ ಕೇಳಿದ್ರಿ, ಅರಣ್ಯ ಇಲಾಖೆಯಲ್ಲಿ ಡಿ ಆರ್ ಎಫ್ ಒ ಏನು ಉಪವಲಯ ಅರಣ್ಯ ಅಧಿಕಾರಿ ಹುದ್ದೆಗೆ ಸಂಬಂಧಪಟ್ಟಾಗೆ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಈ ಬಗ್ಗೆ ಹಲವಾರು ಬಾರಿ ಅರಣ್ಯ ಸಚಿವರ ಗಮನಕ್ಕೆ ತಂದಿದ್ದೀವಿ ಆ್ಯಂಡ್ ಎಲ್ಲ ಒಂದು ರಿಕ್ವೆಸ್ಟ್ ಕೂಡ ಕೊಟ್ಟಿದ್ದೀವಿ. ಬಟ್ ಯಾವುದು ಕಾರಣಕ್ಕೂ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಸೊ ಯಾಕೆ ಆಗ್ತಾ ಇಲ್ಲ, ಏನೆಲ್ಲ ಪ್ರೊಸೀಜರ್ ಇದೆ ಆ್ಯಂಡ್ ಏನು ಮಾಡಬೇಕಾಗಿತ್ತು, ಎಷ್ಟು ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ, ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರೆಲ್ಲ ಅರಣ್ಯ ಇಲಾಖೆ ಹುದ್ದೆಯ ಆಕಾಂಕ್ಷಿಗಳಿದ್ದೀರಾ ತಪ್ಪದೆ ಈ ವಿಡಿಯೋನ ನೋಡಿ. ವಿಶೇಷವಾಗಿ ನಿಮ್ಗೆ ಗೊತ್ತೇ ಇದೆ, ಡಿ ಆರ್ ಎಫ್ ಒ ಅಂದರೆ ಉಪವಲಯ ವರ ಅರಣ್ಯಾಧಿಕಾರಿ ಹುದ್ದೆ ಅಂತ ಏನು ಕರಿತೀವಿ, ಈ ಹುದ್ದೆಗೆ ನಮ್ಮ ರಾಜ್ಯದಲ್ಲಿ ಕಳೆದ ಏಳು ವರ್ಷಗಳಿಂದ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. ಸೊ ಈ ಒಂದು ಕಾರಣದಿಂದಾಗಿ ಏನಾಗ್ತಾ ಇದೆ, ಮೊದಲನೇದಾಗಿ ಸಮಸ್ಯೆ ಅಂತಂದರೆ ಈ ಹುದ್ದೆಯ ಆಕಾಂಕ್ಷಿಗಳೆಲ್ಲ ಯಾರೆಲ್ಲ ಇದ್ದಾರೆ, ಯಾರು ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ, ಅವರಿಗೆ ಏಜ್ ಲಿಮಿಟ್ ಈಗ ಮುಗಿದು ಹೋಗುವಂಥ ಹಂತಕ್ಕೆ ಬಂದು ನಿಂತಿದೆ. ಸೊ ಅದಕ್ಕೆ ಏನು ಮಾಡ್ತಾ ಇದ್ದಾರೆ ಈಗ ಅಭ್ಯರ್ಥಿಗಳು ರಾಜ್ಯ ಸರ್ಕಾರದ ಬಳಿ ಮನವಿ ಮಾಡಿಕೊಂಡು ಮಾಡಿಕೊಂಡು ಸಾಕಾಗಿದೆ. ಪ್ರತಿ ಹುದ್ದೆಗಳಿಗೂ ಕೂಡ ಒಂದು ಕ್ವಾಲಿಫಿಕೇಶನ್, ವಿದ್ಯಾರ್ಹತೆಯನ್ನು ಯಾಕೆ ಮಾಡಿರ್ತಾರೆ ಅಂತಂದರೆ ಆ ಒಂದು ಸಂಬಂಧಪಟ್ಟ ಪದವಿಯನ್ನು ಪಡೆದಂಥವ್ರಿಗೆ ಆ ಹುದ್ದೆಗಳು ಸಿಗಲಿ, ಅವರು ಪ್ರಿಪ್ರೇಷನ್ ಮಾಡಲಿ, ಆ ಪರೀಕ್ಷೆ ಬರೀಲಿ ಅನ್ನೋ ಕಾರಣಕ್ಕೆ. ಬಟ್ ಸರ್ಕಾರ ಏನು ಮಾಡಿಬಿಡುತ್ತೆ, ಕೆಲವೊಂದು ಇಲಾಖೆಗಳನ್ನ ನೆಗ್ಲೆಕ್ಟ್ ಮಾಡಿಬಿಡುತ್ತೆ. ಕೆಲವೊಂದು ಇಲಾಖೆಗಳಿಗೆ ತುಂಬ ಚೆನ್ನಾಗಿ ನೋಟಿಫಿಕೇಶನ್ ಮಾಡುತ್ತೆ, ವರ್ಷ ವರ್ಷ ನೋಟಿಫಿಕೇಶನ್ ಆಗಿಬಿಡುತ್ತೆ. ಬಟ್ ಕೆಲವೊಂದು ಇಲಾಖೆಗಳು ಏಳು ಎಂಟು ವರ್ಷ ಕೂಡ ನೆನೆಗುದಿಗೆ ಬಿದ್ದುಬಿಡುತ್ತೆ, ಲೈಕ್ ಅರಣ್ಯ ಇಲಾಖೆ. ಸೊ ಈಗ ಏನು ಮಾಡಿದ್ದಾರೆ ಅಭ್ಯರ್ಥಿಗಳೆಲ್ಲರೂ ಕೂಡ ಇದು ಸಾಕಾಗಿ ಕೇಂದ್ರ ಕೇಂದ್ರದಲ್ಲಿರುವಂಥ ಅರಣ್ಯ ಮತ್ತು ಪರಿಸರ ಸಚಿವಾಲಯದ ಸಚಿವರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಏನಂತಂದರೆ, ನೀವಾದರೂ ರಾಜ್ಯ ಸರ್ಕಾರದಲ್ಲಿರುವಂಥ ಅರಣ್ಯ ಇಲಾಖೆಗೆ ನಿರ್ದೇಶನ ನೀಡಿ ಉಪವಲಯ ಅರಣ್ಯಾಧಿಕಾರಿ ಹುದ್ದೆಯ ಭರ್ತಿಗೆ ಅವಕಾಶ ಮಾಡಿಕೊಡಿ ಅಂತ. ಸೊ ಇಲ್ಲಿ ಇನ್ನೊಂದು ವಿಷಯ, ಇಂಪಾರ್ಟೆಂಟ್ ವಿಷಯ ಗಮನಿಸಬೇಕೇನು ಅಂತಂದರೆ, ಕೆ ಸಿ ಆರ್ ಎಸ್ ಒಂದು ತರ್ಟಿ ಟು ಆ್ಯಕ್ಟ್ ಇದೆ. ಇದು ಇದರಲ್ಲಿ ಬರುತ್ತೆ ಅರಣ್ಯ ರಕ್ಷಕ ಟೋಟಲ್ ಹುದ್ದೆಗಳ ಅರಣ್ಯ ಇಲಾಖೆಯ ನೇಮಕಾತಿಗೆ ಸಂಬಂಧಪಟ್ಟ ಇದೊಂದು ನಿಯಮದಲ್ಲಿ ಉಪವಲಯ ಅರಣ್ಯಾಧಿಕಾರಿ ಹುದ್ದೆವರೆಗೂ, ಅಂದರೆ ನೀವು ಅರಣ್ಯ ರಕ್ಷಕರಿಂದ ಅಪ್ ಟು ಉಪವಲಯ ಅರಣ್ಯಾಧಿಕಾರಿ ಹುದ್ದೆವರೆಗೂ ಶೇಕಡ ಐವತ್ತರಷ್ಟನ್ನು ಬಡ್ತಿ ಮೂಲಕ ಮಾಡ್ಕೊಳ್ಬೇಕು ನೀವು ನೇಮಕಾತಿ. ಇನ್ನು ಐವತ್ತರಷ್ಟನ್ನು ನೇರ ನೇಮಕಾತಿ ಮಾಡ್ಕೊಳ್ಬೇಕು ಅಂತ ರೂಲ್ ಇದೆ, ಯಾವುದು K C R S thirty two act ಇದರಲ್ಲಿ. ಬಟ್ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು, ಈ ಉಳಿದ ಫಿಫ್ಟಿ ಪರ್ಸೆಂಟ್ ಏನು ನೇರ ನೇಮಕಾತಿ ಮಾಡ್ಬೇಕು ಅದನ್ನು ಕೂಡ ಬಡ್ತಿ ಮೂಲಕನೇ ನೇಮಕಾತಿ ಮಾಡ್ಕೊಂಡ್ಬಿಡ್ತಿದ್ದಾರೆ. ಸೊ ಪ್ರಮೋಷನ್, ಹಾಗಾಗಿ ಹುದ್ದೆಗಳಿಗೆ ಇಲ್ಲಿ ನೇರ ನೇಮಕಾತಿ ಆಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಏನು ಮಾಡ್ತಾ ಇದ್ದಾರೆ ಈಗ ಎಲ್ಲ ಅಭ್ಯರ್ಥಿಗಳು ಕೂಡ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟು, ಎರಡು ಸಾವಿರದ ಇಪ್ಪತ್ತೆರಡರ ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆಯ ವೃಂದ ಮತ್ತು ನೇಮಕಾತಿ ನಿಯಮಾನುಸಾರ ಬಿ ಎಸ್ ಸಿ ಅರಣ್ಯ ವಿಜ್ಞಾನವನ್ನು ಓದಿದಂಥವರಿಗೆ ಶೇಕಡ ಐವತ್ತರಷ್ಟು ಮೀಸಲಾತಿಯನ್ನು ಈ ಹುದ್ದೆಗಳಲ್ಲಿ ನೀಡಲಾಗುತ್ತೆ. ಇನ್ನು ಉಳಿದಂತೆ ಇಂಜಿನಿಯರಿಂಗ್ ಆಗಿರ್ಬೋದು, ಬಿ ಎಸ್ ಸಿ ಅಗ್ರಿ ಈ ರೀತಿ ಪದವಿ ಪಡ್ಕೊಂಡವ್ರಿಗೂ ಕೂಡ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಸೊ ಹಾಗಾದರೆ ಈಗ ನೋಟಿಫಿಕೇಶನ್ ಯಾವಾಗ ಮಾಡ್ಬೋದು, ಉಪವಲಯ ಅರಣ್ಯಾಧಿಕಾರಿ ಹುದ್ದೆದು ಯಾವಾಗ ಆಗಬಹುದು ಅನ್ನೊಂದು ಎಕ್ಸ್ಪೆಕ್ಟೇಷನ್ಗೆ ಸಂಬಂಧಪಟ್ಟ ಅರಣ್ಯಾಧಿಕಾರಿಗಳು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಈ ಡಿಪಾರ್ಟ್ಮೆಂಟ್ನ ಒಂದು ಉನ್ನತ ಅಧಿಕಾರಿಗಳು ಏನಂತಂದರೆ, ಈಗ ಆಲ್ರೆಡಿ ಸಚಿವರು ಹೇಳಿದರು ನೂರ ನಲವತ್ತ್ಮೂರು ಹುದ್ದೆಗಳನ್ನು ನಾವು ಉಪ ವಲಯ ಅರಣ್ಯಾಧಿಕಾರಿಯನ್ನು ನೇಮಕಾತಿ ಮಾಡ್ಕೊಳ್ತೀವಿ ಅಂತ. ಬಟ್ ಇಲ್ಲಿವರೆಗೂ ಕೇವಲ ಎಂಬತ್ತೇಳು ಹುದ್ದೆಗಳಿಗೆ ಮಾತ್ರ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ, ಎಂಬತ್ತೇಳು ಹುದ್ದೆಗಳ ನೇಮಕಾತಿಗೆ. ಸೊ ಅಟ್ಲೀಸ್ಟ್ ಈ ಎಂಬತ್ತೇಳು ನೋಟಿಫಿಕೇಶನ್ ಆದರೂ ಅಪ್ಕಮಿಂಗ್ ಈಗ ಇಂಟರ್ನಲ್ ರಿಸರ್ವೇಷನ್ ಆದಮೇಲೆ ಮಾಡಿದರೆ ಈ ಒಂದು D R F O aspirants ಯಾರ್ಯಾರಿದ್ದಾರ ಅವರೆಲ್ಲರಿಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆದ್ದರಿಂದ ಆದಷ್ಟು ಬೇಗ ಸರ್ಕಾರ ಈ ವಿಷಯದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಈಗ ಆಲ್ರೆಡಿ ಕೇಂದ್ರದ ಮಟ್ಟಕ್ಕೆ ಹೋಗಿ ಬಂದಿದ್ದಾರೆ ಆಸ್ಪಿರೆಂಟ್ಸ್ ಅಂತಂದರೆ ರಾಜ್ಯ ಸರ್ಕಾರದ ವಿಷಯದಲ್ಲಿ ಎಷ್ಟು ಈ ರೀತಿ ನೆಗ್ಲಿಜೆನ್ಸಿ ಇದೆ ಅನ್ನೋದು ಗೊತ್ತಾಗುತ್ತೆ. ಈಗ ಆಲ್ರೆಡಿ ಅರಣ್ಯ ಇಲಾಖೆ ಸಚಿವರು ಈಶ್ವರ್ ಖಂಡ್ರೆ ಅವ್ರಿಗೂ ಕೂಡ ತುಂಬ ಸರಿ ಮನವಿ ಮಾಡ್ಕೊಂಡಿದ್ದಾರೆ ಆಸ್ಪಿರೆಂಟ್ಸ್. ಆದಷ್ಟು ಬೇಗ ಅರಣ್ಯ ಇಲಾಖೆಯಲ್ಲಿ ಖಾಲಿ ತುಂಬ ಹುದ್ದೆಗಳು ಖಾಲಿ ಇದೆ, ಹತ್ರ ಮೂರು ಸಾವಿರ ಹುದ್ದೆಗಳು ಖಾಲಿ ಇದೆ, ಬೇರೆ ಬೇರೆ ಎಲ್ಲ ಗ್ರೂಪ್ ಡಿ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಹುದ್ದೆಗಳು. ಸೊ ಅದೆಲ್ಲವನ್ನು ನೋಟಿಫಿಕೇಶನ್ ಮಾಡಿಕೊಂಡ್ರೆ, ರೆಕ್ರೂಟ್ ಮಾಡಿಕೊಂಡು ನೋಟಿಫಿಕೇಶನ್ ಬಿಟ್ಟರೆ ಎಷ್ಟು ಆಸ್ಪಿರೆಂಟ್ಸ್ಗೆ ಹೆಲ್ಪ್ ಆಗುತ್ತೆ. ಯಾಕೆ ನೀವು ಆ ಹುದ್ದೆಗಳನ್ನು ಹಂಗೆ ಉಳಿಸ್ಕೊಳ್ತೀರಾ, ಈ ಬಡ್ತಿ ಮೂಲಕ ನೇಮಕಾತಿ ಮಾಡ್ಕೊಳ್ತೀರಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಈ ವಿಷಯದಲ್ಲಿ ತುಂಬ ಜನ ಕೇಳಿದ್ರಿ ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ, ಅದಕ್ಕೆ ಕೊಟ್ಟಿದ್ದೀನಿ. ಒಟ್ಟು ಎಂಬತ್ತೇಳು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುತ್ತೆ ಇಂಟರ್ನಲ್ ರಿಸರ್ವೇಷನ್ ಪ್ರೊಸೆಸ್ ಎಲ್ಲ ಆದಮೇಲೆ. ಒಟ್ಟು ನೂರ ನಲವತ್ತ್ಮೂರು ಆಗಬೇಕಿತ್ತು, ಬಟ್ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿರೋದು ಕೇವಲ ಎಂಬತ್ತೇಳು ಹುದ್ದೆಗಳಿಗೆ, ಆದ್ದರಿಂದ ಎಂಬತ್ತೇಳು ಆಗಬಹುದು. ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತಂದರೆ ಅರಣ್ಯ ಒಂದು ವಿಜ್ಞಾನದಲ್ಲಿ ಬಿ ಎಸ್ ಸಿಯನ್ನು ಮಾಡ್ಕೊಂಡಿರುವಂಥವ್ರು, B S C agri and ಕೆಲವೊಂದು ಇಂಜಿನಿಯರಿಂಗ್ ಪದವಿಗಳನ್ನ ಕೂಡ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಕನ್ಸಿಡರ್ ಮಾಡಲಾಗುತ್ತೆ. ನೋಟಿಫಿಕೇಷನ್ ಮಾಡಿದರೆ ಖಂಡಿತವಾಗಿ ಎಲ್ಲ ಆಸ್ಪಿರೆಂಟ್ಸ್ಗಳಿಗೆ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಇದೇ ಥರ ಯಾವ್ದ್ಯಾವ್ದು ಇಲಾಖೆಯಲ್ಲಿ ಇನ್ನೂ ನೋಟಿಫಿಕೇಷನ್ ಆಗಿಲ್ಲ, ಯಾವ ಇಲಾಖೆಯಲ್ಲಿ ಏನೇನು ಖಾಲಿ ಇದೆ, ಆ್ಯಂಡ್ ಕೆಲವೊಂದು ಆಸ್ಪಿರೆಂಟ್ಸ್ ಸ್ಪೆಸಿಫಿಕ್ ಆಗಿ ನಾನು ಇದೇ ಜಾಬ್ ಅಂತ ಓದ್ತಾ ಇರ್ತಾರೆ. ಸೊ ಅಂಥವ್ರು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ, ನಾನು ಇಂಥ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀನಿ, ಸೊ ಈ ಎಕ್ಸಾಮ್ದು ನಂಗೆ ಸಿಲೆಬಸ್ ಬೇಕು, ಅಥವಾ ಈ ಯಾವ ಹುದ್ದೆಗಳು ಎಷ್ಟು ನೋಟಿಫಿಕೇಷನ್ ಆಗ್ಬೋದು, ಆಗಿಲ್ಲ, ಏನಾಗಬೇಕಾಗಿತ್ತು ಅನ್ನೋದನ್ನು ಮಾಹಿತಿ ಕೊಡಿ. ನಾನು ಖಂಡಿತವಾಗಿ ಈ ವಿಷಯದ ಬಗ್ಗೆ ವಾಯ್ಸ್ ರೈಸ್ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.